Five, four, three, two, one.
ನಮಸ್ಕಾರ ಗೆಳೆಯರೇ, Universal update ಗೆ ಸ್ವಾಗತ. ಜೀವ ಎನ್ನುವುದು ನೀರಿನ ಮೇಲಿನ ಗುಳ್ಳೆಯಂತೆ, ಅದು ಯಾವಾಗ ಬೇಕಾದರೂ ಒಡೆಯಬಹುದು, ಅದು ಯಾರಿಗೂ ಗೊತ್ತಾಗುವುದಿಲ್ಲ. ಜಗತ್ತಿನಲ್ಲಿ ಯಾವುದೇ ಪ್ರಾಣಿಗಾದರೂ ಪ್ರಾಣ ಅಷ್ಟೇ ಮುಖ್ಯ ಮತ್ತು ಪ್ರಾಣ ಉಳಿಸಿಕೊಳ್ಳಲು ಮನುಷ್ಯ ಅಥವಾ ಪ್ರಾಣಿ ಯಾವುದೇ ಹಂತಕ್ಕೂ ಇಳಿಯಬಲ್ಲ. ಆದರೆ ಪ್ರಾಣವನ್ನು ಉಳಿಸಿಕೊಳ್ಳಲು ಹೋಗಿ ಪ್ರಾಣ ಬಿಟ್ಟವರ ಕತೆ ಇದು. ಭಾರತದಲ್ಲಿ ರೈಲ್ವೆ ಅಪಘಾತಗಳು ಹೊಸದಲ್ಲ. ಎಷ್ಟೋ ಸಾರಿ ತಾವು ಮಾಡದ ತಪ್ಪಿಗೆ ಎಷ್ಟೋ ಪ್ರಾಣಗಳು ಹೋಗಿವೆ. ಆದರೆ ಇದು ಪ್ರಾಣ ಕಳೆದುಕೊಂಡ ಸಾಮಾನ್ಯ ಜನರ ದಡ್ಡತನ ಎನ್ನುವುದೋ ಅಥವಾ ಅತಿಯಾದ ಬುದ್ಧಿವಂತಿಕೆ ಎನ್ನುವುದೋ ಅಥವಾ ಅತಿಯಾದ ಅವಸರ ಎನ್ನುವುದೋ ಒಂದೂ ಅರ್ಥವಾಗುತ್ತಿಲ್ಲ. ಮೊನ್ನೆ ಮಹಾರಾಷ್ಟ್ರದಲ್ಲಿ ನಡೆದ ಘಟನೆ ಇದು. ಈ ಘಟನೆಯಿಂದ ಸಂಪೂರ್ಣ ಭಾರತವೇ ತಲ್ಲಣಗೊಂಡಿದೆ. ಜಲಗಾಂವ್ ರೈಲ್ವೆ ನಿಲ್ದಾಣದಿಂದ ಹೊರಟ ಪುಷ್ಪಕ್ ಎಕ್ಸ್ಪ್ರೆಸ್ ರೈಲಿನ ಯಾವುದೋ ಒಂದು ಬೋಗಿಗೆ ಬೆಂಕಿ ಹೊತ್ತಿಕೊಂಡಿದೆ ಎಂದು ಯಾವುದೋ ಕಿಡಿಗೇಡಿಗಳು ಹೇಳಿದ ಮಾತಿಗೆ ಬೋಗಿಯಲ್ಲಿರುವ ಜನ ರೈಲ್ ಚೈನ್ ಎಳೆದು ಒಬ್ಬೊಬ್ಬರಾಗಿ ರೈಲಿನಿಂದ ಹಾರಿ ಪಕ್ಕದ ಟ್ರ್ಯಾಕ್ ಮೇಲೆ ಹೋಗುವಾಗ ಆ ಟ್ರ್ಯಾಕ್ನಲ್ಲಿ ಕರ್ನಾಟಕ ಎಕ್ಸ್ಪ್ರೆಸ್ ರೈಲು ಬಂದು ಬರೋಬ್ಬರಿ ಇಪ್ಪತ್ತು ಜನರ ಮೇಲೆ ಹರಿದು ಹೋಗಿದೆ. ಇದರಲ್ಲಿ ಯಾರದು ತಪ್ಪು ಅಂತ ಇದುವರೆಗೂ ಗೊತ್ತಾಗುತ್ತಿಲ್ಲ. ಏಕೆಂದರೆ ನೂರ ನೂರ ಹತ್ತು ಸ್ಪೀಡಿನಲ್ಲಿ ಹೋಗುವ ರೈಲನ್ನು ಒಮ್ಮೆಲೆ ನಿಲ್ಲಿಸಲು ಸಾಧ್ಯವಿಲ್ಲ. ಮುಂದೆ ಬರುವ ಇಪ್ಪತ್ತು ಜನರ ಜೀವಕ್ಕಿಂತ ರೈಲಿನಲ್ಲಿರುವ ಸಾವಿರಾರು ಜನರ ಜೀವವನ್ನು ಉಳಿಸುವುದು ರೈಲ್ವೆ ಲೋಕೋ ಪೈಲಟ್ನ ಕೆಲಸ. ಆದರೆ ಈಗ ಆಗಿರೋ ಅಪಘಾತ ಸಣ್ಣದಲ್ಲ. ಆದರೆ ವಿಪರ್ಯಾಸವೇನೆಂದರೆ ಪುಷ್ಪಕ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಇದ್ದವರಿಗೆ ಯಾರಿಗೂ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಯಾರು ಜೀವ ಉಳಿಸಿಕೊಳ್ಳಲು ಹೋಗಿ ರೈಲಿನಿಂದ ಹಾರಿದರೋ ಅದರಲ್ಲೇ ಇಪ್ಪತ್ತು ಜನ ಸಾವಿಗೀಡಾಗಿದ್ದಾರೆ. ಆ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಿರಬಹುದು. ನಮ್ಮ ದೇಶದ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ದೇಶದ ಹೊರಗಡೆ ಇರುವ ಶತ್ರುಗಳನ್ನು ಬೇಕಾದರೂ ಎದುರಿಸಬಹುದು. ಆದರೆ ದೇಶದ ಒಳಗಡೆ ಇದ್ದು ದೇಶಕ್ಕೆ ಕೆಡುಕು ಮಾಡುವ ದೇಶದ್ರೋಹಿಗಳು ವಂದೇ ಭಾರತ್ ರೈಲಿಗೆ ಕಲ್ಲು ಇಡುತ್ತಾರೆ, ರೈಲ್ವೆ ಟ್ರ್ಯಾಕ್ ಮೇಲೆ ಸಿಲಿಂಡರ್ ಇಟ್ಟು ಬ್ಲಾಸ್ಟ್ ಕೂಡ ಮಾಡುತ್ತಾರೆ. ಈಗ ಈ ಅಪಘಾತಕ್ಕೆ ಸಂಬಂಧಿಸಿದ ತನಿಖೆ ನಡೆಯುತ್ತಿದ್ದು, ಅಮಾಯಕ ಇಪ್ಪತ್ತು ಜನರನ್ನು ಬಲಿ ಪಡೆದುಕೊಂಡ ಅವರಿಗೆ ಶಿಕ್ಷೆ ಆಗಲೇಬೇಕೆಂದು ಕೇಳುತ್ತಾ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.